Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗಾಗಿ ಬೀಜಗಣಿತ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇನ್ನು ಈ ಬೀಜಗಣಿತ ಅಧ್ಯಾಯದಲ್ಲಿ ಮೊದಲಿಗೆ ನಾವು ಪದಗಳ ಅಂದರೆ ಕೊಟ್ಟಿರುವಂತಹ ಒಂದಿಷ್ಟು ವಾಕ್ಯಗಳ ಅರ್ಥಗಳನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಚರಾಕ್ಷರ. ಇಲ್ಲಿ ಚರಾಕ್ಷರವನ್ನು ಪ್ರತಿನಿಧಿಸಲು A, B, M, X, Y ಈ ರೀತಿಯಾದ ಯಾವುದೇ ಅಕ್ಷರವನ್ನು ಬಳಸಬಹುದು. ಅಂದರೆ ಎದಿಂದ ಜೆಡ್ವರೆಗೂ ಸ್ಮಾಲ್ ಲೆಟರ್ಸ್ ಅಕ್ಷರಗಳನ್ನು ಇಲ್ಲಿ ಬಳಸಬಹುದು. ಇಲ್ಲಿ ಚರಾಕ್ಷರ ಯಾವಾಗಲೂ ಸ್ಥಿರವಾದ ಬೆಲೆಯನ್ನು ಹೊಂದಿರುವುದಿಲ್ಲ. ಓಕೆ, ನೆಕ್ಸ್ಟ್ ನೋಡ್ಬೋದು. ಇನ್ನು ಸ್ಥಿರ ಪದ ಸಂಖ್ಯೆ 5 ಅಥವಾ 100 ಹೀಗೆ ಯಾವುದೇ ಒಂದು ಸಂಖ್ಯೆ ಸ್ಥಿರವಾದ ಪದ, ಏಕೆಂದರೆ ಇವುಗಳ ಬೆಲೆ ಸ್ಥಿರವಾಗಿರುತ್ತವೆ. ಇನ್ನು ನೆಕ್ಸ್ಟು ಬೀಜೋಕ್ತಿ. ಬೀಜ ಪದಗಳನ್ನು ಕೂಡಿದಾಗ ಬೀಜೋಕ್ತಿಗಳು ಉಂಟಾಗುತ್ತವೆ. ಬೀಜ ಪದಗಳನ್ನು ಕೂಡಿದಾಗ ಬೀಜೋಕ್ತಿಗಳು ಉಂಟಾಗುತ್ತವೆ. ಇನ್ನು ನೆಕ್ಸ್ಟು ಸಂಖ್ಯಾ ಸಹಗುಣಕ. ಇದು ಒಂದು ಸಂಖ್ಯಾ ಅಪವರ್ತನವನ್ನು ನಾವು ಸಂಖ್ಯಾ ಸಹಗುಣಕ ಅಂತ ಕರಿತೀವಿ. ಇನ್ನು ಸ್ಥಿರವಲ್ಲದ ಪದ. ಕೊಟ್ಟಿರುವ ಬೀಜೋಕ್ತಿಗಳಲ್ಲಿ ಚರಾಕ್ಷರ ಸ್ಥಿರವಲ್ಲದ ಪದ ಆಗಿರುತ್ತೆ. ಅಂದರೆ ಒಂದು ಕೊಟ್ಟಿರುವಂಥ ಒಂದು ಬೀಜೋಕ್ತಿ ಏನಿರ್ತದಲ್ಲ ಅದರಲ್ಲಿರುವಂತಹ ಒಂದು ಚರಾಕ್ಷರ ಇದೆಯಲ್ಲ ಅದು ಸ್ಥಿರವಲ್ಲದ ಪದ ಆಗಿರುತ್ತದೆ. ಉದಾಹರಣೆಗಾಗಿ ತಮ್ಗೆ ತಿಳಿಸೋದಾದರೆ ಇಲ್ಲಿ ನೋಡ್ಬೋದು, x + 3y ನೋಡ್ಬೋದು. ಇಲ್ಲಿ ಸ್ಥಿರವಲ್ಲದ ಪದ ಯಾವುದು ಅಂತ ನೀವು ನೋಡ್ಬೋದು. ಇಲ್ಲಿ ಇದೆಯಲ್ಲ ಎಕ್ಸ್ ಆಗಿರ್ಬೋದು ಅಥವಾ ವೈ ಕೂಡ ಆಗಿರ್ಬೋದು. ಅಥವಾ ಇನ್ನೊಂದು m + 3 ಇಲ್ಲಿ ನೋಡ್ಬೋದು. ಈ ಎಮ್ ಇದೆಯಲ್ಲ ಇದು ಒಂದು ಸ್ಥಿರವಲ್ಲದ ಪದ ಆಗಿರುತ್ತದೆ. ಇದು 3 ಅನ್ನೋದು ಇದೊಂದು ಸ್ಥಿರ ಪದ ಆಗಿರುತ್ತೆ. ಇದು ಇಲ್ಲೊಂದು 3 ಇದೆ ನೋಡಿ, ಇದು ಕೂಡ ಒಂದು ಸ್ಥಿರವಾದ ಪದ ಆಗಿರುತ್ತದೆ. ಇವುಗಳಲ್ಲಿ ಸ್ಥಿರವಲ್ಲದ ಹಾಗೂ ಸಂಖ್ಯಾ ಸಹಗುಣಕವನ್ನು ಗುರುತಿಸಿ ಅಂತಿದೆ. ಇಲ್ಲಿ ಮೊದಲನೇದಾಗಿ ನೋಡ್ಬೋದು XY + 4 ಅಂತಿದೆಯಲ್ಲ, ಇದರಲ್ಲಿ ಸ್ಥಿರವಲ್ಲದ ಪದ ಯಾವುದು ಅಂದರೆ XY ಆಗುತ್ತದೆ. ಇಲ್ಲಿ ನೋಡ್ಬೋದು XY ಅನ್ನೋದು ಸ್ಥಿರವಲ್ಲದ ಪದ. ಹಾಗೂ ಇನ್ನು ಸಂಖ್ಯಾ ಸಹಗುಣಕ ಯಾವುದು ಅಂದರೆ 4 ಆಗುತ್ತದೆ. ಇನ್ನು ನೆಕ್ಸ್ಟ್ ಇಲ್ಲಿ 13 ಮೈನಸ್ ವೈ ಸ್ಕ್ವೇರ್ ಅಂತಿದೆಯಲ್ಲ, ಈ ವೈ ಸ್ಕ್ವೇರ್ ಇದೆಯಲ್ಲ ಇದು ಒಂದು ಸ್ಥಿರವಲ್ಲದ ಪದ ಮತ್ತು ಇದು ಮೈನಸ್ ವೈ ಸ್ಕ್ವೇರ್ ಅದು. ಇನ್ನು 13 ಇದೆಯಲ್ಲ ಅದೊಂದು. ಇನ್ನು ಮೂರನೇದಾಗಿ ಇಲ್ಲಿ 13 ಇದೆಯಲ್ಲ ಇದು ಒಂದು ಸಂಖ್ಯಾ ಸಹಗುಣಕ. ಮತ್ತು ಇಲ್ಲಿ ಅದೇ ರೀತಿಯಾಗಿ 5 ಇದೆ ನೋಡ್ಬೋದು, 5 ವೈ ಸ್ಕ್ವೇರ್ ಅಂತಿದೆಯಲ್ಲ ಇದರಲ್ಲಿ 5 ಇದೆಯಲ್ಲ ಇದು ಒಂದು ಸಂಖ್ಯಾ ಸಹಗುಣಕ. ಇಲ್ಲಿ ಮೈನಸ್ ವೈ ಇದೆಯಲ್ಲ ಇದೊಂದು ಸ್ಥಿರವಲ್ಲದ ಪದ ಹಾಗೂ ವೈ ಸ್ಕ್ವೇರ್ ಇದೆಯಲ್ಲ ಇದು ಕೂಡ ಒಂದು ಸ್ಥಿರವಲ್ಲದ ಪದ. ಅಂದರೆ ಕೊಟ್ಟಿರುವಂತಹ ಸಂಖ್ಯೆಗಳು ಏನು ಬರ್ತಾವೋ ಅವೆಲ್ಲ ಸಂಖ್ಯಾ ಸಹಗುಣಕ 4, 13, 13, 5. ಇನ್ನು ಉಳಿದಿರುವಂತಹ ಏನು ಬೀಜ ಪದಗಳಿದ್ದಾವಲ್ಲ ಅವೆಲ್ಲವೂ ಕೂಡ ಸ್ಥಿರವಲ್ಲದ ಪದಗಳು.
ಇನ್ನು ಸಜಾತಿ ಬೀಜ ಪದಗಳು ಅಂದರೆ ಒಂದೇ ಬೀಜ ಪದವನ್ನು ಹೊಂದಿರುವ ಪದಗಳು. ಉದಾಹರಣೆಗೆ 15x minus 21x, ಇಲ್ಲಿ 6xy² 3xy². ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಒಂದೇ ಬೀಜ ಪದ ಇದೆ, ಇಲ್ಲಿ ಕೂಡ ಒಂದೇ ಬೀಜ ಪದ ಇದೆ. ಇಲ್ಲಿ ಅದೇ ರೀತಿ ನೋಡ್ಬೋದು, ಹಾಗೂ ಇಲ್ಲಿ ವೈ ಸ್ಕ್ವೇರ್ ಇದೆ, ಇಲ್ಲಿ ವೈ ಸ್ಕ್ವೇರ್ ಇದೆ. ಅಂದರೆ ಇಲ್ಲಿ ಒಂದೇ ಬೀಜ ಪದ ಇರುತ್ತೆ, ಹಾಗಾಗಿ ಅವುಗಳಿಗೆ ಸಜಾತಿ ಬೀಜ ಪದಗಳನ್ನು ಕರಿತೀವಿ. ಇನ್ನು ವಿಜಾತಿ ಬೀಜ ಪದ ಅಂದರೆ ಬೇರೆ ಬೇರೆ ಬೀಜ ಪದಗಳನ್ನು ಹೊಂದಿರುವ ಪದಗಳು. ಉದಾಹರಣೆಗೆ ನೋಡ್ಬೋದು, ಇಲ್ಲಿ 7x ಅಂತಿದೆ, ಇಲ್ಲಿ 12y ಅಂತಿದೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು MN² ಅಂತಿದೆ, ಇಲ್ಲಿ 2PQ ಅಂತಿದೆ. ನೋಡ್ಬೋದು, ಇಲ್ಲಿ ಬೇರೆ ಬೇರೆ ಬಂದಿರುವಂತಹ ಬೀಜ ಪದಗಳಿರುವುದರಿಂದ ಇವುಗಳಿಗೆ ವಿಜಾತಿ ಬೀಜ ಪದಗಳಂತ ಕರಿತೀವಿ. ಇನ್ನು ಏಕಪದೋಕ್ತಿಗಳು ಅಂದರೆ ಒಂದೇ ಒಂದು ಪದವನ್ನು ಹೊಂದಿರುವ ಬೀಜೋಕ್ತಿ. ಉದಾಹರಣೆಗೆ 7xy ಇದು ಒಂದು ಬೀಜಪದ, ಹಾಗಾಗಿ ಇದಕ್ಕೆ ಏಕಪದೋಕ್ತಿ ಅಂತ ಕರಿತೀವಿ. ಇಲ್ಲೊಂದು ನೋಡ್ಬೋದು -5m, ಇದು ಒಂದೇ ಒಂದು ಬೀಜ ಪದವನ್ನು ಹೊಂದಿದೆ. ಅದೇ ರೀತಿಯಾಗಿ 3x² ಮತ್ತು 4. ಇನ್ನು ಸೆಕೆಂಡ್ ಒನ್ ದ್ವಿಪದೋಕ್ತಿ ಅಂದರೆ ಎರಡು ವಿಜಾತಿ ಪದಗಳನ್ನು ಹೊಂದಿರುವ ಬೀಜೋಕ್ತಿ. ಇಲ್ಲಿ ನೋಡ್ಬೋದು ಎಕ್ಸ್ ಮತ್ತು ವೈ ಎನ್ನುವಂಥದ್ದು ಎರಡು ವಿಜಾತಿ ಬೀಜ ಪದಗಳು ಇರುವುದರಿಂದ ಇದಕ್ಕೆ ಎಕ್ಸ್ ಪ್ಲಸ್ ವೈ ಅಂತ ಏನಿದೆಯಲ್ಲ ಇದೊಂದು ದ್ವಿಪದೋಕ್ತಿ. m - 5 ನೋಡಿ, ಇದು ಒಂದು ಬೀಜ ಪದನೇ ಆಗುತ್ತೆ, ಆದರೆ ಇದೊಂದು ಸಂಖ್ಯಾ ಸಹಗುಣಕ ಆಗುತ್ತೆ. ಹಾಗಾಗಿ m - 5 ಇದೆಯಲ್ಲ ಇದು ಕೂಡ ಒಂದು ದ್ವಿಪದೋಕ್ತಿ. ಇಲ್ಲಿ ಎರಡಿವೆ, ಹಾಗಾಗಿ ಇಲ್ಲಿ ನೋಡ್ಬೋದು mn plus 4m ನೋಡ್ಬೋದು, ಇದು ಒಂದಾಗುತ್ತೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಪ್ಲಸ್ 4m, ಇದು ಕೂಡ ಒಂದು ದ್ವಿಪದೋಕ್ತಿ. ಇನ್ನು ತ್ರಿಪದೋಕ್ತಿ ಅಂದರೆ ಮೂರು ವಿಜಾತಿ ಪದಗಳನ್ನು ಹೊಂದಿರುವ ಬೀಜೋಕ್ತಿ. ಇಲ್ಲಿ ನೋಡ್ಬೋದು a plus b plus c, ಇಲ್ಲಿ ಮೂರು ವಿಜಾತಿ ಪದಗಳಿವೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು x square plus y square plus z square, ಇಲ್ಲಿ ಕೂಡ ಮೂರು ವಿಜಾತಿ ಪದಗಳಿವೆ. ಅದೇ ರೀತಿಯಾಗಿ ಇಲ್ಲಿ a square plus b square plus c square, next ಇಲ್ಲಿ m plus n plus 2, ಹೀಗೆ ಇವಕ್ಕೆ ತ್ರಿಪದೋಕ್ತಿ ಅಂತೀವಿ. ಇನ್ನು ನೆಕ್ಸ್ಟು ಬಹುಪದೋಕ್ತಿ, ನಾಲ್ಕು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಬೀಜೋಕ್ತಿ ಹೊಂದಿರುವ ಪದಗಳು. ಉದಾಹರಣೆಗೆ a plus b plus c plus 5. ನೋಡ್ರಿ, ಇಲ್ಲಿ ನಾಲ್ಕು ವಿಜಾತಿ ಪದಗಳು ಇವೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು a b plus a plus b plus 6, ಇದು ಕೂಡ ಒಂದು ಬಹುಪದೋಕ್ತಿ ಆಗುತ್ತೆ. ಇವುಗಳ ಮೇಲೆ ನವೋದಯ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಾಗಿ ಇವುಗಳ ಅರ್ಥವನ್ನು ತಾವು ಮೊದಲಿಗೆ ತಿಳ್ಕೊಳ್ಬೇಕಾಗುತ್ತೆ.